ಎಸ್‌ಇಪಿ ತಜ್ಞರ ತಂಡವು ರಾಜ್ಯ ಶಿಕ್ಷಣ ನೀತಿ ಕುರಿತಾದ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದೆ. ಆದರೆ ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯ ಕರಡು ಪ್ರತಿಯನ್ನ ಸಾರ್ವಜನಿಕರ ಚರ್ಚೆಗೆ ಇಟ್ಟಿಲ್ಲ. ಈ ವಿಚಾರವಾಗಿ ಇಂದು ಖಾಸಗಿ ಶಾಲಾ ಒಕ್ಕೂಟ ಕೃಪಾ ಸಂಘಟನೆಯು ಸುದ್ದಿಗೋಷ್ಠಿಯನ್ನ ನಡೆಸಿತು. ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅನೇಕ ಖಾಸಗಿ ಶಾಲೆಯ ಆಡಳಿತ ವರ್ಗ ಭಾಗಿಯಾಗಿತ್ತು. ಪ್ರಮುಖವಾಗಿ ಎಸ್‌ಇಪಿ ಸರ್ಕಾರಕ್ಕೆ ನೀಡಿದ ವರದಿಯ ಕೆಲವು ಅಂಶಗಳನ್ನ ಕೃಪಾ ಸಂಘಟನೆ ಸ್ವಾಗತಿಸಿದೆ. ಆದರೆ ಶುಲ್ಕ ನಿಗದಿ ಕಮಿಟಿಯ ಬದಲು ಶುಲ್ಕ ಡಿಟರ್ಮಿನೇಷನ್ ಕಮಿಟಿ ಮಾಡುವಂತೆ ಸಲಹೆಯನ್ನ ಸರ್ಕಾರಕ್ಕೆ ಕೃಪಾ ಸಂಘಟನೆ ನೀಡಿದೆ. ಜೊತೆಗೆ ಬಡ ಮುಸ್ಲಿಂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕೆಂದು ಉಲ್ಲೇಖಿಸಿದ್ದು, ಶಿಕ್ಷಣ ಕ್ಷೇತ್ರದಲ್ಲಿ ಧರ್ಮ ತರುವುದು ಸರಿಯಲ್ಲ, ಎಲ್ಲಾ ಧರ್ಮದ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡುವಂತೆ ಅದನ್ನ ಬದಲಿಸಬೇಕು ಎಂದು ಸಲಹೆ ನೀಡುತ್ತಾರೆ. ಜೊತೆಗೆ ಎಸ್‌ಇಪಿಯ ಕರಡು ವರದಿಯನ್ನ ಈ ಕೂಡಲೇ ಸಾರ್ವಜನಿಕ ವಲಯಕ್ಕೆ ನೀಡಬೇಕೆಂದು ಒತ್ತಾಯಿಸುತ್ತಿದ್ದಾರೆ.
ನಾವು ಸಂಪೂರ್ಣವಾಗಿ ಸ್ವಾಗತವನ್ನು ನೀಡ್ತೀವಿ. ಯಾಕಂತಂದರೆ 2019ರಲ್ಲಿ RTEಯನ್ನು ತೆಗೆದ್ರು ಇವರು ಕರ್ನಾಟಕ ರಾಜ್ಯದಿಂದ. RTE ಇತ್ತು, ಆದರೆ ಎಲ್ಲಿ ಅಂದರೆ ಅದನ್ನು ಒಂದು ರೂಲ್ 4 ಅಮೆಂಡ್ಮೆಂಟ್ ಅಂತ ಮಾಡಿಬಿಟ್ಟು ಕೆಲವೇ ಶಾಲೆಗಳಿಗೆ ಸಿಗೋ ಹಾಗೆ, ಕೆಲವೇ ವಿದ್ಯಾರ್ಥಿಗಳಿಗೆ ಸಿಗೋ ಹಾಗೆ ಮಾಡಿದ್ರು. ಅಂದರೆ ಬಡವರ ಶಿಕ್ಷಣವನ್ನು ಅವರು ಕಸ್ಕೊಂಡ್ರು ಅನ್ನೋದನ್ನು ನಮ್ಮ ಅಭಿಪ್ರಾಯ ಆಗಿತ್ತು. ಸೊ ಅದನ್ನು 12ರವರೆಗೂ ಜಾರಿಗೊಳಿಸಿ ಅಂತ ಹೇಳಿದಾರಲ್ಲ, ಅದನ್ನು ನಾವು ಬಹಳ ತುಂಬ ಹೃದಯದಿಂದ ನಾವು ಸ್ವಾಗತ ಮಾಡ್ತೀವಿ ಮತ್ತು ಇದನ್ನು ಜಾರಿಗೊಳಿಸಬೇಕು ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಒತ್ತಾಯ ಮಾಡ್ತೀವಿ. ಆಮೇಲೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ತನ್ನದೇ ಆದಂಥ ಒಂದು ಡೈರೆಕ್ಟ್ರೇಟನ್ನು, ಅಂದರೆ ಸರ್ಕಾರ ಒಂದು ಡೈರೆಕ್ಟ್ರೇಟನ್ನು ಮಾಡಬೇಕು ಬರೀ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೋಸ್ಕರ ಅನ್ನೋದು ಕಳೆದ 5 ವರ್ಷದಿಂದ ಒತ್ತಾಯ ಆಗಿತ್ತು. ಯಾಕೆ ಅಂತಂದರೆ ಸರ್ಕಾರದಲ್ಲಿರುವಂತಹ ಕೆಳಮಟ್ಟದಿಂದ ಕಮಿಷನರ್ ಲೆವೆಲ್ವರೆಗೂ ಇರುವಂಥ ಅಧಿಕಾರಿಗಳು ಅವರ ಗುರಿ ಏನಾಗಿತ್ತು ಅಂದರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಶೋಷಣೆ ಮಾಡೋದೇ ಆಗಿತ್ತು. ಸೊ ಅಲ್ಲಿ BEO ಇಂದ ಹಿಡಿದು, DDPI ಇಂದ ಹಿಡಿದು, ಮತ್ತು JD ಇಂದ ಹಿಡಿದು, ಮತ್ತು ಕಮಿಷನರ್ ಆಫೀಸ್ವರೆಗೂ ಯಾರೆಲ್ಲ ಡೈರೆಕ್ಟರ್ಸ್ ಇದ್ದಾರೋ ಅವರೆಲ್ಲರೂ ಕೂಡ ಖಾಸಗಿ ಶಾಲೆಯನ್ನು ಗುರಿಯಾಗಿಸಿ ಒಂದಲ್ಲ ಒಂದು ನಿಯಮಗಳನ್ನು, ಖಾಸಗಿ ಶಾಲೆಗಳು ಭರಿಸಲಾಗದಂಥ ನಿಯಮಗಳನ್ನು ರೂಪಿಸೋದ್ರ ಮೂಲಕ ನಮ್ಮನ್ನು ಶೋಷಣೆಗೊಳಪಡಿಸ್ತಾ ಇದ್ರು. ಸೊ ಹಾಗಾಗಿ ಆ ವಿಚಾರದಲ್ಲಿ ಅವರು ಸಪರೇಟ್ ಡೈರೆಕ್ಟರೇಟನ್ನು ಮಾಡಿರೋದನ್ನು ನಾವು ಖಂಡಿತ ಸ್ವಾಗತ ಮಾಡ್ತೀವಿ ಮತ್ತು ನಾವೆಲ್ಲರೂ ಕೂಡ ಅದು ಒಂದು ಒಳ್ಳೆಯ ಬೆಳವಣಿಗೆ, ಅದು ಆಗಬೇಕು ಅಂತೇಳಿ ಕೂಡ ನಾವು ಒತ್ತಾಯ ಮಾಡ್ತೀವಿ. ಸೊ ಇದು ಎರಡನೇ ಬಹುಮುಖ್ಯವಾದಂತಹ ವಿಷಯ. ಆಮೇಲೆ DSERT ಅಂತ ಇತ್ತಲ್ಲ, ಅಲ್ಲಿಂದ ಪಠ್ಯಪುಸ್ತಕಗಳು ಏನು ಬರ್ತಾ ಇದ್ವು ಅವು ಭಾಳ ಕಳಪೆ ಗುಣಮಟ್ಟದ ಪಠ್ಯಪುಸ್ತಕಗಳಾಗಿದ್ವು. ಮತ್ತು ಪ್ರತಿ ಬಾರಿ ಅದು ಬದಲಾವಣೆ ಭಾಳ ದೊಡ್ಡ ಚರ್ಚೆಯನ್ನು ಹುಟ್ಟಾಕಿ ಇಡೀ ರಾಜ್ಯದಲ್ಲಿ ಭಾಳ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇತ್ತು. ಸೊ ಅದನ್ನು ಒಂದು ಪರ್ಮನೆಂಟ್ ಅದನ್ನು ಸ್ಟೇಟ್ ರಿಸರ್ಚ್ ಅಲ್ಲ ಎಜುಕೇಷನ್ ರಿಸರ್ಚ್ ಕಮಿಟಿ ಅಂತ ಮಾಡ್ತಾ ಇದ್ದೀವಿ ಅಂತ ಹೇಳಿರೋದು ಅದು ಸ್ವಾಗತಾರ್ಹ. ಬಟ್ ಅದು ಯಾವ ಲೆವೆಲ್ಗೆ ಮತ್ತು ಅವರ ಯಾವ ಕಂಡೀಷನ್ಸ್ ಮೇಲೆ ಅದನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಅದನ್ನು ಪರಾಮರ್ಶೆ ಮಾಡಬೇಕಾಗುತ್ತೆ. ಅದಕ್ಕೆ ಕರಡು ಪ್ರತಿ ಬಂದರೆ ಅದ್ರ ಬಗ್ಗೆ ನಾವು ನಮ್ಮ ನಿರ್ಣಯವನ್ನು ಹೇಳ್ತೀವಿ. ಮೇಲ್ನೋಟಕ್ಕೆ ಅದನ್ನು ಸ್ವಾಗತ ಮಾಡ್ತೀವಿ. ಬಟ್ ಅಲ್ಲೂ ಕೂಡ ಪಠ್ಯಪುಸ್ತಕ ಸಮಿತಿ ಅಂತ ಏನಿದೆಯೋ ಅದನ್ನು ಸಂಪೂರ್ಣವಾಗಿ ತೆಗಿಬೇಕು ಅದನ್ನು. ಸೊ ನೀವೇನು ಪಠ್ಯಪುಸ್ತಕ ಇದನ್ನು ಸಿಲೆಬಸ್ಸನ್ನು ಮಾಡ್ತೀರೋ ಅಥವಾ ಕಂಟೆಂಟನ್ನು ಮಾಡ್ತೀರೋ ಅದನ್ನು ನೀವು ಪಬ್ಲಿಕ್ಕಿಗೆ ಬಿಟ್ಟರೆ ಪ್ರೈವೇಟ್ನವ್ರು ಪ್ರಿಂಟ್ ಹಾಕಿ ಕೊಡ್ತಾರೆ, ಅಥವಾ ಆಯಾ ಶಾಲೆಯವರು ಪ್ರಿಂಟ್ ಹಾಕಿ ಅವ್ರಿಗೆ ಒಳ್ಳೆ ಕ್ವಾಲಿಟಿ ಬುಕ್ಸನ್ನು ಅವ್ರು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಬೇಕು. ಯಾಕೆ ಅಂತಂದರೆ ಇವರು ಪ್ರಿಂಟ್ ಹಾಕಿ ಕೊಡ್ತಾರೆ ಪುಸ್ತಕ, ಇದುವರೆಗೂ ಕೊಡ್ತಾರೆ ಪುಸ್ತಕ ಕ್ವಾಲಿಟಿ ಇರೋದಿಲ್ಲ, ಕಂಟೆಂಟ್ ಕ್ವಾಲಿಟಿ ಇರೋದಿಲ್ಲ, ಮತ್ತು ಪುಸ್ತಕದ ಕ್ವಾಲಿಟಿನೂ ಇರೋದಿಲ್ಲ. ಸೊ ಸರಿಯಾಗಿ ಮಾಹಿತಿನೂ ಅದರಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ಅದನ್ನು ಭಾಳ ಉಗ್ರವಾಗಿ ವಿರೋಧವನ್ನು ಮಾಡ್ತಾನೆ ಬರ್ತಾ ಇದ್ವಿ. ಈಗ ಅದರದ್ದು ಒಂದು ಒಳ್ಳೆಯ ಬೆಳವಣಿಗೆ ಅದರಲ್ಲಿ ನಮಗೆ ಸಿಕ್ಕಿದೆ. ಸೊ ಆಮೇಲೆ 2 ಮತ್ತು 8 + 4 ಅಂತ ಮಾಡಿದಾರಲ್ಲ, ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ. ಮಕ್ಕಳ ಸಮಸ್ಯೆಗಳು ಬಗೆಹರಿತಾ ಬಂದಿದ್ದಾವೆ, ಬಟ್ ಇನ್ನೂ ಕೆಲವು ಸಮಸ್ಯೆಗಳು ಹಾಗೆ ಉಳಿದಿದ್ದಾವೆ. ಅದರ ಪರಿಣಾಮ ಭಾಳಷ್ಟು ಶಾಲೆಗಳು ಮುಚ್ಚುವಂಥ ಸ್ಥಿತಿಗೆ ಹೋಗಿದ್ದಾವೆ. ಸೊ ಈ ಹಂತದಲ್ಲಿ ಒಂದು SEP ಅನ್ನೋದನ್ನು ಕೂಡ ಒಂದು ರಚನೆ ಮಾಡಿ ಅದರ ವರದಿಯನ್ನು ಕೂಡ ಸರ್ಕಾರ ತಗೊಳ್ತು. ಅದರ ಬುಲೆಟ್ ಪಾಯಿಂಟ್ಸನ್ನು ಅಷ್ಟೇ ಬಿಟ್ಟಿದೆ, ಆದರೆ ಇನ್ನೂ ಅದರ ಕರಡು ಪ್ರತಿಯನ್ನು ಸಾರ್ವಜನಿಕ ಚರ್ಚೆಗೆ ಬಿಟ್ಟಿಲ್ಲ. ಸೊ ಅದು ಎಲ್ಲೋ ಒಂದು ಕಡೆ ನಮಗೆ ಅದು ಕನ್ಫ್ಯೂಷನ್ಸು ಜಾಸ್ತಿ ಆಗ್ತಾ ಇದೆ. ಸೊ ಈ ಗೊಂದಲ ನಿವಾರಣೆ ಆಗಬೇಕು ಅಂತ ಇದ್ದರೆ ಇವತ್ತು ನಾವು ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ತಗೋಬೇಕಾಗಿತ್ತು, ಅದನ್ನು ಮಾಧ್ಯಮದ ಮುಂದೆ ನಾವು ಹೇಳಬೇಕಾಗಿತ್ತು. ಆಮೇಲೆ ನಮ್ಮ ಸಮಸ್ಯೆಗಳು ಏನೇನಿದ್ವು, ಅವು ಸಮಸ್ಯೆಗಳಲ್ಲಿ ಕೆಲವು ಬಗೆಹರಿದವು, ಇನ್ನು ಕೆಲವು ಸಮಸ್ಯೆಗಳು ಯಾವ ಮಟ್ಟದ ಪರಿಣಾಮವನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಬೀರಿದವೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಹೇಳಬೇಕಾಗಿತ್ತು. ಇದ್ರ ಹಿಂದೆಗಡೆ ಎಷ್ಟು ಹರಾಸ್ಮೆಂಟು ಅಂದರೆ ಎಷ್ಟು ಶೋಷಣೆ ಖಾಸಗಿ ಶಾಲೆಗಳಿಗೆ ನಡೀತಾ ಇದೆ ಅಧಿಕಾರಿಗಳಿಂದ ಮತ್ತು ಆಡಳಿತದಲ್ಲಿರುವ ಸರ್ಕಾರದಿಂದ ಅನ್ನೋದನ್ನು ಕೂಡ ನಾವು ಸ್ಪಷ್ಟಪಡಿಸಬೇಕಾಗಿತ್ತು. ಸೊ ಆ ವಿಚಾರವಾಗಿ ನಾವು ಗಂಭೀರವಾಗಿ ಒಂದು ಚರ್ಚೆಯನ್ನು ಮಾಡಿಬಿಟ್ಟು ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೀವಿ. ಮೊದಲನೇದಾಗಿ SEPಯನ್ನು ನಾವು ರಚನೆ ಮಾಡಬೇಕು ಅಂತ ಹಕ್ಕೊತ್ತಾಯ ಮಾಡಿದ್ರಲ್ಲಿ ನಾವು ಕೂಡ ಇದ್ವಿ ಈ ರಾಜ್ಯದಲ್ಲಿ. ಸೊ ಹೊಸ ಸರ್ಕಾರ ಬಂದಿತ್ತು. ಕರ್ನಾಟಕ ರಾಜ್ಯಕ್ಕೆ 75 ವರ್ಷದ ನಂತರ ಒಂದು ಶಿಕ್ಷಣ ನೀತಿನೇ ಇಲ್ದಂಗೆ ಒಂದೇ ಕೇಂದ್ರ ಆಧಾರಿತ ಶಿಕ್ಷಣ ನೀತಿ ಜಾರಿಗೊಳಿಸೋದು ಅಷ್ಟು ಸೂಕ್ತ ಅಲ್ಲ, ರಾಜ್ಯಾಧಾರಿತ ಶಿಕ್ಷಣ ನೀತಿ ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ವಿ. ಅದರಂತೆ ಇವರು ಶಿಕ್ಷಣದ ನೀತಿ ರೂಪಿಸಲಿಕ್ಕೆ SEPನ ರಚನೆ ಮಾಡಿದರು. SEP ರಚನೆ ಮಾಡಿದ ಮೇಲೆ ನಾವು ಕಾಯ್ತಾ ಇದ್ದೀವಿ, 2 ವರ್ಷದ ತನಕನೂ ಟೈಮ್ ತಗೊಂಡು ಈಗ ಅದನ್ನು ಮಂಡಿಸಿದ್ದಾರೆ, ತಡವಾಗಿ ಆದ್ರೂ ಮಂಡಿಸಿದ್ದಾರೆ. ಸೊ ಅದನ್ನು ನಾವು ಹೋಲ್ಸೇಲಾಗಿ ಎಲ್ಲರೂ ಕೂಡ ನಮ್ಮ ಒಟ್ಟು ನಿರ್ಣಯ ಏನಿದೆ ಅಂತಂದರೆ, SEPನ ಏನು ನೀವು ಸರ್ಕಾರಕ್ಕೆ ಮಂಡಿಸಿದಾರೋ ಅದನ್ನು ಸಾರ್ವಜನಿಕ ಚರ್ಚೆಗೆ ಈ ಕೂಡಲೇ ಬಿಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಅದರಲ್ಲಿ ಕೆಲವು ಗೊಂದಲಗಳಿದಾವೆ, ಕೆಲವು ನಮಗೆ ಅನುಕೂಲ ಆಗೋ ಥರ, ಅಂದರೆ ಇಡೀ ಶಿಕ್ಷಣ ವ್ಯವಸ್ಥೆಗೆ ಅನುಕೂಲ ಆಗೋ ಅಂಥವು ಇದ್ದಾವೆ. ಸೊ ಇದು ಸಾರ್ವಜನಿಕ ಚರ್ಚೆ ಆದಾಗ ಅದರ ಒಟ್ಟು ಫಲಿತಾಂಶ ಏನು ಅಂತೇಳಿ ಸರ್ಕಾರಕ್ಕೂ ಗೊತ್ತಾಗುತ್ತೆ, ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳಿಗೂ ಗೊತ್ತಾಗುತ್ತೆ.